ಏನ್ ಸರ್ ಹೆಂಗಿದೆ ಇಲ್ಲಿ ಎಲೆಕ್ಷನ್?
ಎಲೆಕ್ಷನ್ ಹೆಂಗ ಇನ್ನ ಹೇಳಕ್ ಆಗೋದಿಲ್ಲ, ಹೆಂಗಾಗುತ್ತದ ಗೊತ್ತಾಗಲ್ಲ.
ಓಕೆ, ಇಲ್ಲಿವರೆಗೆ ಏನ್ ಅನ್ಸುತ್ತೆ?
ಇಲ್ಲಿವರೆಗೂ ಏನು ಕಾಂಗ್ರೆಸ್ ಅನ್ಸುತ್ತೆ.
ರಕ್ಷಾರಾಮಯ್ಯ ಬರ್ತಾರೆ ಅನ್ಸುತ್ತಾ?
ರಕ್ಷಾರಾಮಯ್ಯ ಬರ್ತಾರೆ ಅನ್ಸ್ತಾರೆ. ಇವಾಗ ಪರವಾಗಿಲ್ಲ ನಮ್ ಕಡೆ ಎಲ್ಲಾನು, ಇನ್ನು ಏನಾಗ್ತಾ ಗೊತ್ತಿಲ್ಲ.
ಗ್ಯಾರಂಟಿ ಅಂದ್ರೆ 2000 ರೂಪಾಯಿ ಅದೆಲ್ಲ ಬರ್ತಿದೆಯಾ ಮಹಿಳೆಯರಿಗೆ?
ಹ್ಞೂ, ಬರ್ತಿದೆ.
ಅಕ್ಕಿ
ಅಕ್ಕಿ ಬರ್ತಾ ಇದೆ, 2000 ರೂಪಾಯಿ ಬರ್ತಾ ಇದೆ ತಿಂಗಳು ತಿಂಗಳು. ಒಂದ್ ತಿಂಗಳು ಬರ್ಲಿಲ್ಲ ಅಂದ್ರೆ ಮತ್ತೆ ಎರಡನೇ ತಿಂಗ್ಳಿಗೆ ಬರ್ತದೆ.
ಓಟೆಲ್ಲ ಹಾಕ್ತಾರೆ ಈ ಕಡೆಯವರೆಲ್ಲ?
ಹ್ಞೂ, ಹಾಕ್ತಾರೆ.
ಈ ಸಲ ಅಂದ್ರೆ ಇದು ಈಗ ಈ ಸಲ ಬಿಜೆಪಿ ಇತ್ತು, ಈ ಸಲ ಕಾಂಗ್ರೆಸ್ ಬರುತ್ತಾ?
ಇನ್ನು ಹೇಳಕ್ ಆಗೋದಿಲ್ಲ. ಕಾಂಗ್ರೆಸ್ ಬರುತ್ತೆ, ಬಿಜೆಪಿ ಯಾವ್ದು ಬರುತ್ತೆ ಅಂತ ಗೊತ್ತಾಗಲ್ಲ.
ಏನ್ ಅಂದ್ರೆ ಯಾಕೆ ಹೇಳಕ್ಕಾಗಲ್ಲ? ಫೈಟ್ ಇದೆಯಾ?
ಫೈಟ್ ಇದೆ, ಹೇಳಕ್ ಆಗೋದಿಲ್ಲ. ಇದೇ ಬರುತ್ತೆ ಅದೇ ಬರುತ್ತೆ ಅಂತ ಹೇಳಕ್ ಆಗಲ್ಲ.
5 ಜನ ಕಾಂಗ್ರೆಸ್ MLAಗಳಿದ್ದಾರೆ, ಇನ್ನೊಬ್ರು ಸಪೋರ್ಟ್ ಮಾಡಿದ್ದಾರೆ. ಸೊ ಏನಾದ್ರು ಇಂಪ್ಯಾಕ್ಟ್ ಆಗತ್ತಾ?
ಆಗೋದು ಗೊತ್ತಾಗಲ್ಲ.
ಏನ್ ಬರ್ಬೋದು ಈ ಸಲ?
ಯಾವ್ದಂತ ಹೇಳಕ್ ಆಗಲ್ಲ,
ಯಾಕೆ ಫೈಟ್ ಇದೆಯಾ?
ಗೊತ್ತಿಲ್ಲ, ನೋಡ್ಬೇಕು, ಕಾಯ್ಬೇಕು.
ಬಿಜೆಪಿನ ಕಾಂಗ್ರೆಸ್ ಇಲ್ಲಿ
ಎರಡು ಪೈಪೋಟಿ ಇದೆ, ನೋಡ್ಬೇಕು, ಕಾಯ್ಬೇಕು, ಕಾದು ನೋಡ್ಬೇಕು.
ಅದು ನೋಡಿ ಎಷ್ಟು ಟೈಮ್ ವರೆಗೆ ಕಾಯ್ಬೇಕು?
ಎಲೆಕ್ಷನ್ ಮುಗಿಯೋ ಗಂಟ, ಆಮೇಲೆ ರಿಸಲ್ಟ್ ಗೊತ್ತಾಗುತ್ತೆ. ಎಲೆಕ್ಷನ್
ಅಂದ್ರೆ ಇಲ್ಲಿನ ಕ್ಯಾಂಡಿಡೇಟ್ ನೋಡ್ತಾರಾ ಅಥವಾ ಮೇಲೆನಾ?
ಇಲ್ಲಿಂದ ಕ್ಯಾಂಡಿಡೇಟ್ ನೋಡ್ತಾರೆ, ಇಲ್ಲಿಂದ
ಇಲ್ಲಿಂದೆ. ಕೈಗೆ ಯಾರು ಸಿಗ್ತಾರೆ ಅಂತ?
ಇಬ್ರು ಪೈಪೋಟಿ ಇದ್ದಾರೆ, ನೋಡ್ಬೇಕು. ಬಿಜೆಪಿ ಕಾಂಗ್ರೆಸ್.
ಅಭಿವೃದ್ಧಿ ಆಗಿದೆ ಈ ಕಡೆ ಎಲ್ಲ?
ಅಭಿವೃದ್ಧಿ ಏನ್ ಸುಮಾರಾಗಿದೆ, ನಿಲ್ಸ್ಬಿಟ್ಟಿದ್ದಾರೆ ಅರ್ಧ ಮಾಡಿಬಿಟ್ಟು.
ಏನೆಲ್ಲ ಪ್ರಾಬ್ಲಮ್ ಇದೆ?
ಮನೆಗಳಿದೆ, ಮನೇಲಿ ಕಟ್ಟಿ ಅರ್ಧ ನಿಲ್ಸ್ಬಿಟ್ಟಿದ್ದಾರೆ. ಎಲೆಕ್ಷನ್ ನೋಡ್ಬೇಕು.
ಇದು 2000 ರೂಪಾಯಿ ಇದೆಲ್ಲ ಮಹಿಳೆಯರಿಗೆ ಸಿಗ್ತಿದ್ಯಾ?
ಸಿಗ್ತಾ ಐತಲ್ಲ, ಕೆಲವು ಜನ ಸಿಗ್ತಾ ಇದೆ, ಕೆಲವು ಜನ ಸಿಕ್ಲಿಲ್ಲ.
ಜನ ಈ ಸಲ
ಒಂದ್ ಕೋಳಿ ಕೂತಿದೆ, ಅದನ್ನ ಹಿಡ್ಕೊಂಬಿಡು ಅಂತ ಹೇಳ್ತಾ ಇದ್ದೆ ಅವ್ರಿಗೆ. ಹಾ,
ಯಾರಿಗೆ ಅದು ಹಿಡ್ಕೊಂಡ್ರೆ?
ಅದು ಇವ್ರಿಗೆ ಯಾರು ಗೆಲ್ತಾರೋ ಅವ್ರಿಗೆ.
ಈ ಸಲ ಯಾರ್ ಎಲೆಕ್ಷನ್ ಅಲ್ಲಿ ಯಾರ್ ಕತ್ ಕುಯ್ತೀರಿ?
ಈ ಸಾರಿ sudhakar ಗೆಲ್ಬೇಕು ನಮ್ಗೆ.
ಯಾರ್ ಕತ್ ಕುಯ್ತೀರಿ?
sudhakar ಗೆಲ್ಬೇಕು ನಮ್ಗೆ ಈ ಸಾರಿ.
ಯಾಕೆ?
ಏನ್ ಇರೋದ್ರಲ್ಲಿ ಅವರು ಚೆನ್ನಾಗಿದ್ದಾರೆ, ಒಳ್ಳೆ ಕೆಲಸ ಮಾಡವ್ರೆ. sudhakar ಗೆಲ್ಬೇಕು.
ಲಾಸ್ಟ್ ಟೈಮ್ ಸೋಲ್ಸಿದ್ರಲ್ಲ.
ಲಾಸ್ಟ್ ಟೈಮ್ ಸೋಲ್ಸಿದ್ದಾರೆ, ಈ ಸಾರಿ ಅವ್ರು MP ನಲ್ಲಿ ಅವ್ರು ಗೆಲ್ಬೇಕು.
ಏನೇನ್ ಕೆಲಸ ಮಾಡಿದ್ದಾರೆ?
ಕೆಲಸ ಚೆನ್ನಾಗ್ ಮಾಡಿದ್ದಾರೆ, ಒಳ್ಳೆ ಇಂಪ್ರೂವ್ ಮಾಡಿದ್ದಾರೆ ಚಿಕ್ಕಬಳ್ಳಾಪುರನ. sudhakar ಗೆಲ್ಬೇಕು.
ಅವ್ರು ಮಾಡಿರೋದ್ರಾಗ 5 ಪೈಸೆ ಭಾಗ ಯಾರು ಮಾಡಿಲ್ಲ.
ಅಷ್ಟ್ ಕೆಲಸ ಮಾಡಿ ಮತ್ತೆ ಯಾಕೆ ಎಲೆಕ್ಷನ್ ಅಲ್ಲಿ ಲಾಸ್ಟ್ ಟೈಮ್?
ಯಾರೋ ಏನೋ ಮಾಡ್ಬಿಟ್ರು ಮೇಡಮ್ ಲಾಸ್ಟ್ ಟೈಮು, ಏನ್ ಮಾಡೋಕ್ಕಾಗಲ್ಲ.
ಈ JDS Congress ಒಂದಾಯ್ತು, ಅದರಿಂದ ಅವರು ಗೆದ್ರು pradeep eshwar.
ಸಂಬಂಧ ಇಲ್ಲ
ಈ ಸಾರಿ sudhakar ಗೆಲ್ಬೇಕು.
ಅಭಿವೃದ್ಧಿಯಲ್ಲಿ ಒಂದೆರಡು ಹೆಸರು ಹೇಳಿ, ಯಾವ್ಯಾವ್ದು ಮಾಡಿದ್ದಾರೆ?
ಮೇಡಮ್. ನೀರು ಇರಲಿಲ್ಲ, ನೀರು ಬರ್ತವೆ. ಊರವರೆಗೂ ಕಾಂಕ್ರೀಟ್ ರೋಡ್, ಮನೆ ಮುಂದೆಗಡೆ ಎಲ್ಲ ಕಾಂಕ್ರೀಟ್ ರೋಡ್ ಮಾಡವ್ರೆ.
ಹಳ್ಳಿಗಳಿಗೆಲ್ಲ ರೋಡ್
ಹಳ್ಳಿ ಹಳ್ಳಿಗೂ ಮಾಡವ್ರೆ, ರೋಡ್ಗಳು ಮಾಡವ್ರೆ. ನೀರಿಲ್ಲ, ನೀರು ಕೆರೆಗಳು ನೀರು ತುಂಬಿಸವ್ರೆ.
ಈ ಮೆಡಿಕಲ್ ಕಾಲೇಜ್ ಬೇರೆ ಬಂದೈತೆ, ಎಲ್ಲ ಮಾಡೋರು ಮೇಡಮ್.
ಏನ್ ಸಮಸ್ಯೆ ಇಲ್ಲ ಚಿಕ್ಕಬಳ್ಳಾಪುರದಲ್ಲಿ?
ಇಲ್ಲ ಮೇಡಮ್, ಅವರಿಂದ ಏನು ಸಮಸ್ಯೆ ಇಲ್ಲ.
ಸಮ್ಮಿಶ್ರ ಸರ್ಕಾರ ಆವಾಗ ಸಮ್ಮಿಶ್ರ ಇತ್ತು ಕಾಂಗ್ರೆಸ್ ಜೆಡಿಎಸ್, ಈಗ BJP JDS.
BJP JDS ಬಂದ್ರು ಅವ್ರು ಹಾಕೋರೆ ಹಾಕ್ತಾರೆ ಮೇಡಮ್, ಇವ್ರನ್ನೆಲ್ಲ ನಂಬ್ಕೊಂಡು ಹಾಕೊಳಕ್ಕಾಗಲ್ಲ.
ಈ ಸಲ 2000 ರೂಪಾಯಿ ಗೃಹಜ್ಯೋತಿ ಜೊತೆಗೆ ಬಸ್ಸು ಎಲ್ಲ ವರ್ಕೌಟ್ ಆಗಲ್ವಾ?
ಇಲ್ಲ ಮೇಡಮ್, ನಮ್ಕ ಯಾವು ಇಲ್ಲ, ನಮ್ಕ ಯಾವ ಬರೋದು ಇಲ್ಲ, ಏನೂ ಇಲ್ಲ.
ಕೆಲ್ಸಗಳು ಮಾಡೋದ್ರಲ್ಲಿ ಡೆವಲಪ್ಮೆಂಟ್ಗೆ ಎಲ್ಲ ಅವರೇ ಮೇಡಮ್.
pradeep eshwar ಚೆನ್ನಾಗಿದಾರಲ್ಲ MLA ಅಲ್ಲಿ.
ಸುಮ್ನೆ ಮಾತುಗಳು ಹೇಳ್ತಾವ್ರಷ್ಟೇ, ಏನ್ ಕೆಲ್ಸಗಳೇನ್ ಮಾಡ್ತಾ ಇಲ್ಲ.
ಚೆನ್ನಾಗಿ ಮಾತಾಡ್ತಾರಲ್ಲ.
ಬರೀ ಮಾತು ಮಾತಾಡಿದ್ರೆ ಪ್ರಯೋಜನ ಇಲ್ಲ ಮೇಡಮ್, ಕೆಲಸ ಮಾಡ್ಬೇಕಲ್ವಾ?
ಈಗ ಇಷ್ಟು ಟೈಮಲ್ಲಿ ಮಾಡಿಲ್ವಾ?
ಏನು ಮಾಡಿಲ್ಲ. ಏನ್ ಮಾಡಿದ್ದಾರೆ? ಏನು ಮಾಡ್ಲಿಲ್ಲ. ಮಾಡಕ್ ಅವ್ರ ಹತ್ರ ಫಂಡ್ ಇಲ್ಲ ಮೇಯ್ನ್. ಎಲ್ಲ ಬಾಕಿ ಜ್ಯೋತಿಗಳು ಆ ಜ್ಯೋತಿಗಳು ಎಲ್ಲ ಕೊಟ್ಕೊಂಡೆ ಡೆವಲಪ್ಮೆಂಟ್ ಅಮೌಂಟ್ ಇಲ್ಲ ಅವ್ರ ಹತ್ರ. Sudhakar ನಂಬರ್ 1.
ಇಲ್ಲಿನ ಕ್ಯಾಂಡಿಡೇಟ್ ನೋಡ್ತೀರಾ ಮೇಲೆನಾ?
ಇಲ್ಲ, ನಮ್ ಲೋಕಲ್ ನೋಡ್ತೇವೆ.
ಲೋಕಲ್.
ಅವತ್ತಿಂದ ಕಾಂಗ್ರೆಸ್, ಇವತ್ತು ಕಾಂಗ್ರೆಸ್,
ಯಾವತ್ತಿಗೂ ಎಂದೆಂದಿಗೂ ಕಾಂಗ್ರೆಸ್.
ನಾನಿರೋರ್ಗು ಕಾಂಗ್ರೆಸ್. ಅವ್ರು ಕೊಡ್ಲಿ ಬಿಡ್ಲಿ ಏನೇ ಮಾಡ್ಲಿ, ನಾನು ಕಾಂಗ್ರೆಸ್.
ನಿಮ್ ಮನೆಯಲ್ಲಿ?
ನಮ್ ದೇವನಹಳ್ಳಿ ತಾಲೂಕು.
ಅಲ್ಲ, ನಿಮ್ಮ ಮನೆಯವರೆಲ್ಲ ಯಾರಿಗೆ ಹಾಕ್ತಾರೆ?
ಎಲ್ಲ ಕಾಂಗ್ರೆಸ್ ನಾವು.
ನೀವ್ ಹೇಳ್ದಂಗೇನೆ.
ನಮ್ಮ ಫ್ಯಾಮಿಲಿನೇ ಕಾಂಗ್ರೆಸ್. ಹೌದು.
ಯಾಕೆ ಕಾಂಗ್ರೆಸ್ ಯಾಕೆ
ಮೇಡಮ್? ನಮ್ಮ ತಾತ ಮುತ್ತಾತ ಕಾಲದಿಂದ, ಇಂದಿರಾ ಗಾಂಧಿ ಕಾಲದಿಂದ ನಾವು ಕಾಂಗ್ರೆಸ್. ನಾವು ಬೇರೆ ಬಗ್ಗೆ ತಲೆ ಕೆಡ್ಸ್ಕೊಳ್ಳೋಣ. ನಾವು ಕಾಂಗ್ರೆಸ್, ಅವತ್ತಿಂದ ಕಾಂಗ್ರೆಸ್, ಇವತ್ತು ಕಾಂಗ್ರೆಸ್. ಸಿದ್ದರಾಮಯ್ಯನ ಅವೆಲ್ಲ ನೋಡಲ್ಲ, ನಮ್ಮ ತಾತನವ್ರ ಕಾಲದಿಂದ ನಾವು ಕಾಂಗ್ರೆಸ್.
ಇಲ್ಲಿಗ ಅಭ್ಯರ್ಥಿ ಯಾರು ಅಂತ ನೋಡಲ್ಲ ನೀವು?
ಇಲ್ಲ, ನಮ್ಮ ಪಕ್ಷ ನೋಡೋದಷ್ಟೇ, ಕಾಂಗ್ರೆಸ್ ಮಾತ್ರ ನೋಡೋದು.
ಈಗ
ಇವಾಗ ರಕ್ಷಾರಾಮಯ್ಯ ನಿಂತ ಅವ್ರು ಕೂಡ ನಾನು ನೋಡಲ್ಲ. ನನ್ನ ಗುರಿ ಒಂದೇ, ಕಾಂಗ್ರೆಸ್ ಒಂದೇ.
ಕೈಗೆ ಹಾಕ್ಬೇಕು
ಅಷ್ಟೇ. ನಾನು ಇಲ್ಲ ಇಲ್ಲ ಮೇಡಮ್, ಕೋಟಿ ರೂಪಾಯಿ ಕೊಟ್ಟರು ಹಾಕಲ್ಲ.
ಹೇಳಿ, ಯಾವ್ದಕ್ ಮತ?
ಕೈಗೆ ಕಾಂಗ್ರೆಸ್ಗೆ. ನಾನು
ಕಾಂಗ್ರೆಸ್ ಕೈಗೆ ಒತ್ತದು.
ಹೌದು, ಹಸ್ತಕ್ಕೆ ಮತ ನಂದು, ನಾವಿರೋರ್ಗೆ ಅದೇ ಮೇಡಮ್.
ಅದೇ ಅಲ್ಲ, ಈಗ ಇವರು ಶಿವಶಂಕರ್ ರೆಡ್ಡಿ, ವೀರಪ್ಪ ಮೊಯ್ಲಿ ಎಲ್ಲ ಕೋಪ ಮಾಡ್ಕೊಂಡಿದಾರಲ್ಲ.
ಎಲ್ಲ ಕೋಪ ಮಾಡ್ಕೊಂಡ್ಲಿ, ನಂದು ಮಾತ್ರ ನಮ್ಮ ಹೆಸರು ಲಗ್ಮಪ್ಪ ಅಂತ, ನಾವು ಕಾಂಗ್ರೆಸ್.
ಯಾರು ಕೋಪ ಮಾಡ್ಕೊಂಡ್ರೆ ನಾನು ಒತ್ತದೆ.
ಒತ್ತದೆ ಕಾಂಗ್ರೆಸ್. ನಾನು ಹಸ್ತಕ್ಕೆ ಮತ, ದೇಶಕ್ಕೆ ಹಿತ.
ಎಲ್ಲರೂ ಮನೆಗೆ ಎಲ್ಲ ಬಿಸಿಲಿಗೆಲ್ಲ ಬೇಗ ಬೇಗ ಮೇಯಿಸ್ಕೊಂಡ್ ಬರೋದಾ?
ಮನೆಗೆ. ಅಲ್ಲಲ್ಲ, ಕೆಲಸ ಹೊಡ್ಯಕ್ ಹೋಗಿದ್ದೆ.
ಕೆಲ್ಸಕ್ಕೆ ಇಲ್ಲೇ ಊರ ನಿಮ್ದು?
ಕೆಲ್ಸಕ್ಕೆ ಹೋಗಿದ್ರಿ. ಇದೇ ಕಂದವಾರ ನಮ್ದು.
ಹೆಂಗಿದೆ ಈ ಸಲ ಬಿಸಿಲು?
ಬಿಸಿಲು ಜಾಸ್ತಿ ಇದೆ.
ಎಲೆಕ್ಷನ್ ಬಿಸಿ?
ಎಲೆಕ್ಷನ್ ಬಿಸಿ ಏನೋ ಗೊತ್ತಿಲ್ಲ ಮೇಡಮ್ ನಮ್ಗೆ. ಈ ಗೌರ್ಮೆಂಟ್ ಬಂದಾಗೆಲ್ಲ ಇದೇ ಗತಿನೇ, ರೈತರು ಸಾಯೋದೆ, ಮಳೆ ಬೆಳೆ ಆಗಲ್ಲ. ಕಾಂಗ್ರೆಸ್ ಗೌರ್ಮೆಂಟ್ ಇದ್ದಾಗೆಲ್ಲ ಇದೇ ಗತಿನೇ ಆಗೋದು, ಯಾವಾಗೂ ಇದೆ. ಬಿಸಿಲಿನ ಜಾಸ್ತಿ ಎಲ್ಲ ಹಸುಗಳಿಗೆಲ್ಲ ಕಾಯಿಲೆ ಬರ್ತಾ ಇತ್ತು ಬಿಸಿ ಓವರಿಂದ. ನಾವು ನೋಡಿ 2 ಗಂಟೆವರೆಗೂ ಕೆಲಸ ಮಾಡ್ಯಾರೆ. ಮಳೆ ಜೋರಾಗಿ ಬಿದ್ದಿದ್ರೆ 2 ಗಂಟೆವರೆಗೂ ಇರ್ಬೋದಿತ್ತು. ಇವಾಗ ಬಿಸಿಗೆ 10:30ಗೆ ಇರೋಕ್ಕಾಗ್ತಾ ಇಲ್ಲ, ಅದಕ್ಕೆ ಮನೆಗೆ ಬಂದ್ಬಿಡ್ತಾ ಇದ್ರಿ.
ಈ ಸಲ ಯಾರು ಬರ್ಬೇಕಿಲ್ಲಿ?
ಈ ಸಲ ಬಿಜೆಪಿ ಬರ್ಬೇಕು.
ಯಾಕೆ?
ಮಳೆ ಬೆಳೆ ಆಗ್ತದೆ ಬಿಜೆಪಿ ಬಂದ್ರೆ.
ಇಲ್ಲಿ ಅಭ್ಯರ್ಥಿ ನೋಡ್ತೀರಾ ಯಾರನ್ನ?
ಎಲ್ಲಿ?
ಇಲ್ಲಿ ಯಾರು ನೋಡ್ತೀರಾ?
ಇಲ್ಲ ಇಲ್ಲ, ಅಲ್ಲಿ ಮೇಲೆ ಇರೋರ್ ಬೇಕು.
ಯಾರಿಗೆ ಸರ್ ಈ ಸಲ ಓಟು?
BJP madam. BJP.
ಬಿಜೆಪಿಗ?
ಬಿಜೆಪಿಗೆ ಬಹಳ ಒಳ್ಳೆ ಕೆಲಸ ಮಾಡ್ತಾರೆ ಮೇಡಮ್ ಅವರು.
ಎಲ್ಲಿ?
ನಮ್ಮ ಕೇಂದ್ರದಲ್ಲಾಗ್ಲಿ ನಮ್ಮ ರಾಜ್ಯದಲ್ಲಾಗ್ಲಿ ಒಳ್ಳೆ ಕೆಲಸ ಮಾಡ್ತಾರೆ.
ಮಾಡಿದಾರಾ?
ಹಾ, ಮಾಡಿದ್ದಾರೆ ಮೇಡಮ್.
ಓಕೆ, ಇದು 2000 ರೂಪಾಯಿ ಫ್ರೀ ಬಸ್ ಎಲ್ಲ ಕೊಟ್ರಲ್ಲ, ಮತ್ತೆ ಅವ್ರು
ಅದೆಲ್ಲ ಎಷ್ಟು ಬಿಡಿ ಮೇಡಮ್, ಅದು ಅದೇ ಎಲ್ಲ ಸ್ವಲ್ಪ ದಿನಕ್ಕೆ ಮುಗ್ದೋಗುತ್ತೆ.
ಯಾರು ಇಲ್ಲಿ ಕೆಲಸ ಮಾಡಿರೋರು?
ನಮ್ಮ sudhakar.
ಏನೇನ್ ಮಾಡಿದ್ದಾರೆ?
ಪ್ರತಿಯೊಂದು ಮಾಡಿದ್ದಾರೆ ಮೇಡಮ್, ಇಂಥ ಇಲ್ಲ ಅನ್ನಂಗಿಲ್ಲ, ಅವರು ಎಲ್ಲ ಕೆಲಸ ಚೆನ್ನಾಗಿ ಮಾಡಿದ್ದಾರೆ.
ಉತ್ಸವಗಳನ್ನೆಲ್ಲ ಮಾಡ್ತಿದ್ದಾರೆ?
ಹಾ, ಸೂಪರ್ ಆಗಿ ಮಾಡಿಸಿದ್ದಾರೆ.
ಯಾರ್ಯಾರು ಬಂದಿದ್ರಾಗ?
ಮತ್ತೆ ಇವರು ಮಂಗ್ಲಿ ಬಂದಿದ್ರು.
ಮಂಗ್ಲಿ.
ಮತ್ತೆ ಇವರು ವಿಶ್ವನಾಥ್, ನಮ್ಮ ಗುರು ಅವರು, ಯಲಹಂಕ ವಿಶ್ವನಾಥ್, ಎಲ್ಲ ಬಂದಿದ್ರು ಮೇಡಮ್, ಚೆನ್ನಾಗಿ ಮಾಡಿದ್ರು.
ಯಲಹಂಕ ಅವರು ಈಗ ಬೇಜಾರ್ ಮಾಡ್ಕೊಂಡಿದಾರಲ್ಲ?
ಏನಿಲ್ಲ ಮೇಡಮ್, ಏನ್ ಬೇಜಾರ್ ಮಾಡ್ಕೊಂಡಿದ್ದಾರೆ? ಬಿಜೆಪಿ ಅಂದ್ರೆ ಒಂದೇ ಪಕ್ಷ, ಯಾರಿಗಾದ್ರೂ ಟಿಕೆಟ್ ಕೊಡ್ಬೋದು. ಒಳ್ಳೆ ಕೆಲಸ ಮಾಡಿದ್ದಾರೆ. ಅವ್ರು ಟಿಕೆಟ್ ಸಿಕ್ಕಿಲ್ಲ ಅಂತ ಅಷ್ಟೇ ಸ್ವಲ್ಪ ಬೇಜಾರ್ ಮಾಡ್ಕೊಂಡಿರ್ಬೋದು ಅಷ್ಟೇ, ಇನ್ನೆಲ್ಲ ಚೆನ್ನಾಗಿ ಇದೆ ಬಿಜೆಪಿದಲ್ಲಿ. ಮತ್ತೆ ಅಲ್ಲಿ ಯಲಹಂಕದಲ್ಲಿ ನಮ್ಮ ಬೈರೇಗೌಡ್ರು ಅವರು ಇದು ಅಲ್ಲಿ ಅವ್ರ ಮಾತೆ ಎಲ್ಲ ಮೊನ್ನೆಲ್ಲ ಇಲ್ಲೆಲ್ಲ ಬೈರಿ ಗುಟ್ಟು ಅಂತ ಅಲ್ಲಿಗೆಲ್ಲ ಬಂದಿದ್ರು, ಅಲ್ಲಿ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. Okay madam.
Chikkaballapur Lok Sabha ವ್ಯಾಪ್ತಿಯಲ್ಲಿ ಬರುವ ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದ ಕಂದಾವರದಲ್ಲಿದ್ದೀವಿ. ಇಲ್ಲಿನ ಜನ ಏನ್ ಹೇಳ್ತಾರೆ ನೋಡೋಣ. ಮೇಡಮ್, ಏನ್ ನಂಬರ್ ಹುಡುಕ್ತಾ ಇದ್ದೀರಾ?
ಮೇಡಮ್, ನಮ್ದು ಈ ಊರಲ್ಲ.
ಯಾವ ಊರು?
ನಮ್ದು ಗೌರಿ.
ಗೌರಿಬಿದನೂರಲ್ಲಿ ಹೆಂಗಿದೆ ಈ ಸಲ?
ನಡೀತಾ ಇದೆ ಮೇಡಮ್ ಅದು.
ಯಾರು ಗೆಲ್ತಾರೆ?
ಅದು ಯಾರು ಗೆಲ್ತಾರೆ ಅಂತ ಹೇಳಕ್ಕಾಗಲ್ಲ, ಅದು ಇದ್ರ ಮೇಲೆ ಹೋಗುತ್ತೆ ಮೇಡಮ್.
ನಿಮ್ಗೆ ಯಾರು ಗೆಲ್ಬೇಕು?
ನಮ್ಗೆ ಪಾರ್ಟಿ ಚೆನ್ನಾಗಿ ಕೆಲಸ ಮಾಡೋ ಪಾರ್ಟಿ ಗೆಲ್ಬೇಕು ಮೇಡಮ್.
ಯಾರು ಚೆನ್ನಾಗ್ ಮಾಡ್ತಿದ್ದಾರೆ ಪಾರ್ಟಿಲಿ?
ಅದು ಇನ್ನೂ ಏನು ಗೊತ್ತಿಲ್ಲ ಮೇಡಮ್, ಅದು ಯಾರಿಗೆ ಇದೆ ಅಂತ ಇನ್ನೂ ಗೊತ್ತಿಲ್ಲ ಮೇಡಮ್ ನಮ್ಗೆ.
ನಿಮ್ಗೆ ಇಲ್ಲಿನ ಅಭ್ಯರ್ಥಿ ನೋಡ್ತೀರಾ ಮೇಲೆನಾ?
ಇಲ್ಲಿನ ಅಭ್ಯರ್ಥಿನೇ ನಮ್ಗೆ ಕೆಲಸ ಮಾಡ್ಬೇಕಾದ್ರೆ, ಕೆಲಸ ಮಾಡ್ಕೊಡ್ಬೇಕಾದ್ರೆ ಆ ಅಭ್ಯರ್ಥಿನೇ ನೋಡ್ತೀವಿ ಮೇಡಮ್ ನಾವು.
ಲಾಸ್ಟ್ ಟೈಮ್ ಬಿಜೆಪಿ ಇತ್ತು, ಕಾಂಗ್ರೆಸ್ ಈ ಸಲ ಬಿಜೆಪಿನ?
ಸರಿ, ಎರಡರಲ್ಲಿ ಯಾವ್ದು ಬಂದ್ರು ಓಕೆ ಮೇಡಮ್, ಕೆಲಸ ಮಾಡ್ಬೇಕು ಮೇಡಮ್ ನಮ್ಗೆ ಮೇನ್.
ಯಾರು ಈ ಸಲ?
ಈ ಸರಿ ಕಾಂಗ್ರೆಸ್ನವರು ಎಲ್ಲ ಅನುಕೂಲ ಮಾಡ್ತಾರೆ, ಬಡವರಿಂದ ಅನುಕೂಲ ಮಾಡ್ತಾ ಇದ್ದಾರೆ. ಇವರು ಬಿಜೆಪಿ ಏನು ಬಡಬಗ್ರ ಕಡೆ ನೋಡ್ತಾ ಇಲ್ಲ. ನಮ್ಮ ಅನುದಾನ ತಗೊಂಡು ಪ್ರಾಜೆಕ್ಟ್ ಮಾಡಿದೀವಿ, ಅದ್ ಮಾಡಿದೀವಿ, ಇದು ಮಾಡಿದೀವಿ ಅಂತ ಅಷ್ಟು ಇದು ಮಾಡ್ತಾ ಇದ್ದಾರೆ. ಇದನ್ನೆಲ್ಲ ಟೆಂಡರ್ ಇಂದ ಮೋದಿ ಮೋದಿ ಅಂತ ಇದು ಮಾಡ್ತಾ ಇದ್ದಾರೆ ಅಷ್ಟೇನೆ. ಕಾಂಗ್ರೆಸ್ಸೇ ಎಲ್ಲ ಬಡಬಗ್ರ ಕಡೆಯಿಂದ ಎಲ್ಲಾನು ಇವತ್ತು ಅವ್ರು ಕಾಂಗ್ರೆಸ್ನವರು ಇದು ಬಿಜೆಪಿ ಇದ್ದರು ಒಂದು ಬಸ್ಸು ತೆಗ್ದಿಲ್ಲ. ಇವತ್ತು 4000 ಬಸ್ಸು ಪರ್ಚೇಸ್ ಮಾಡಿದ್ದಾರೆ. ಹೆಣ್ಮಕ್ಳು ಪಾಪ ಬಡಬಗ್ಗರಿಗೆ ಕ್ಲೀನ್ ಆಗಿದ್ದಿತ್ತು, ಅದೆಲ್ಲ ಇದು ಮಾಡಿದ್ದಾರೆ. ಅಕ್ಕಿ ಭಾಗ್ಯ, ಇವರು ಅಕ್ಕಿ ಭಾಗ್ಯ ಕೊಡ್ತಿದ್ದರು, ಸಡನ್ ಆಗಿ ಮೋದಿಯವರು ನಮ್ಮ ಪಕ್ಷ ಬರ್ಲಿಲ್ವಾ ಅಂತಂದು ಅದನ್ನು ಕಟ್ ಮಾಡಿದ್ರು. ಅವರು ದೇಶ ಪ್ರೇಮದಿಂದ ನಾವು ಸ್ವಾರ್ಥಕ್ಕೋಸ್ಕರ ಬಯಸ್ತಾ ಇದ್ದಾರೆ ಅಂತ ನಾನಂತೂ ವೈಯಕ್ತಿಕ ಅಂತಲ್ಲ, ಜನರಲ್ ಆಗಿ ಹೇಳ್ತಾರೆ, ಅವರು ಉಪಯೋಗಿಸ್ಕೊಂತಾ ಇದ್ದಾರೆ ಜನರನ್ನ. ಇವರು ಜನ ಮೋಡತ್ವದಿಂದ ಆ ತರ ಮಾಡ್ತಾ ಇದ್ದಾರೆ ಅಂತ ಹೇಳಿಕೆ ಇಲ್ಲಿ ಬಹಿರಂಗವಾಗಿ.
ನಿಮ್ಗೆ ಯಾರು?
ನಮಗೆ ಕಾಂಗ್ರೆಸ್ ಬರುತ್ತೆ ಅಂತ ನಾನು ಡೆಫಿನೆಟ್ಲಿ.
ಯಾರು ಬರ್ಬೇಕು?
ಕಾಂಗ್ರೆಸ್ಸೇ ಬರಬೇಕು.
ಓಟ್ ನಿಮ್ ಕಾಂಗ್ರೆಸ್ಗೆ?
ನಮ್ದು 100% ಕಾಂಗ್ರೆಸ್.
ಯಾರ್ ಕ್ಯಾಂಡಿಡೇಟ್ ಇರ್ಬೇಕು ಅಲ್ಲಿ ಮೇಲೆ ಪ್ರಧಾನಿ?
ಪ್ರಧಾನಿ ಅವರು ಆ ಸೀಟುಗಳಲ್ಲಿ ಅವರು ಮೋಡಿ ಹಾಕೊಂಡು ಮೋದಿ ಮಾಡ್ಬೋದೇನೋ, ಬಟ್ ಇವ್ರದ್ದು ದೇವ್ರ ಅನುಕೂಲ ಮಾಡಿದ್ರೆ ಇವರೇ ಬರ್ಲಿ ಅಂತ ನನಗೆ ಅನುಕೂಲ. ಯಾಕಂದ್ರೆ ಸರ್ವೇ ಜನ ಸುಖಿನೋ ಭವಂತು ಅಂತಂದು ಇವ್ರನ್ನ ಕಾಪಾಡಲಿ. ಇಂದು ಎಲ್ಲಾನು ರೇಟುಗಳೆಲ್ಲ ಪೆಟ್ರೋಲು ಡೀಸೆಲು ಎಲ್ಲಾನು ಗ್ಯಾಸು ಇದೆಲ್ಲ ಬಗ್ಗೆ ಕಮ್ಮಿ ಮಾಡ್ತೀವಿ ಅಂತಂದ್ರು. ಈ ಹೇಳ್ಕೊಂಡು ಎಲ್ಲಾನು ಮಾಡ್ಕೊಂಡು ಸುಮ್ಮನೆ ಹೇಳ್ಬಿಟ್ಟು ಟೆಂಡರ್ ಕೊಟ್ಬಿಟ್ಟು ಇದನ್ನ ಮಾಡ್ತಾ ಇದ್ದಾರೆ. ಇದನ್ನ ಅರ್ಥೈಸ್ಕೊಂಡು ಮತದಾನನ ಮಾಡಬೇಕು ನಮ್ಮ ದೇಶದ ಪ್ರಜೆಗಳು.
ಯಾರ್ ಬೇಕು ನಿಮ್ಗೆ?
ಯಾರನ್ನ ಹಾಕ್ತೀನಿ.
ಓಟ್ ಹಾಕ್ತೀರಾ ಇಲ್ವಾ? ಯಾರಿಗೆ ಹಾಕ್ತೀರಿ? ಕಮಲಗ ಕೈಗ?
ಬಿಜೆಪಿಗೆ.
ಬಿಜೆಪಿಗೆ. ಹೂಗೆ? ಹೂ ಯಾಕೆ? ಹೂ.
ಮುಕ್ಕೊಂಡಿರೋದಲ್ಲ, ಏನು ಕೆಲ್ಸಗಳು ಮಾಡ್ತಾ ಇಲ್ಲ ಕಾಂಗ್ರೆಸ್ ಅವರು. ಅದಕ್ಕೆ ಬಿಜೆಪಿ ಅವರನ್ನ ಗೆದ್ರೆ ಎಲ್ಲಾ ಕೆಲ್ಸಗಳಿಗೆ ಓದಿರೋರ್ ಮಕ್ಳಿಗೆಲ್ಲಾನು ಕೆಲ್ಸಗಳು ಬಿಡ್ತಾರಲ್ಲ, ಕೊಡ್ತಾರೆ ಅಂತ.
ಕೆಲಸ ಕೊಡ್ತಾರೆ ಅಂತ. ಯಾರು? ಮೋದಿ?
ಮೋದಿನೇ ಕೊಡ್ತಾನ, sudhakar ರೆಡ್ಡಿನೇ ಕೊಡ್ತಾನ, ಯಾರು ಕೊಡ್ತಾರೆ ಅಂತ ಯಾರು ಗೊತ್ತಾಗ್ತದೆ ಮಾತುಗಳು.
sudhakarಗೆ ಹಾಕ್ತೀರಿ?
sudhakarಗೆ ಹಾಕೋದು ನಾನು, ನನ್ನ ಓಟು sudhakarಗೆ.
ಏನ್ ಫುಲ್ ಫೇಮಸ್ ಅಂತ ಊರಲ್ಲಿ ನೀವು?
ಏನ್ ಮೇಡಮ್ ನೀವು ಹೇಳ್ತಾ ಇದ್ದೀರಾ, ನಾನು ಹೇಳ್ತಾ ಇದ್ದೀನಿ, ಅದೇ ಫೇಮಸ್.
ಏನಕ್ಕೆ ಫೇಮಸ್ ನೀವು?
ಮಾತಾಡೋದಕ್ಕೆ ಫೇಮಸ್ ಮೇಡಮ್.
ಇಡೀ ಊರಲ್ಲಿ ನೀವೇ ಮಾತಾಡೋದಾ?
ನಾನೊಬ್ಬನೇ ಅಂತ ಇಲ್ಲ, ಸದ್ಯಕ್ಕೆ ನಾನೊಬ್ಬನೇ ಮಾತಾಡ್ತಾ ಇದ್ದೀನಿ ಅಷ್ಟೇ.
ಯಾಕೆ ಫೇಮಸ್ ನೀವು? ಮಾತಾಡೋದು ಬಿಟ್ಟು ಇನ್ನೊಂದು ಏನಕ್ಕೆ ಫೇಮಸ್ ಅಂತೆ ಮದ್ವೆ ವಿಚಾರದಲ್ಲಿ?
ಹೌದು ಮೇಡಮ್, ಕರೆಕ್ಟ್. ಸಾರ್ ಹೇಳ್ತಾ ಇದ್ರಲ್ಲ ನಮ್ ಕ್ಯಾಮ್ರಾಮನ್, ಇಬ್ರು ಮದ್ವೆ ಅಂತ.
ನಿಮ್ಗೆ ಆಗಿಲ್ವಾ?
ಆಗಿದೆ ಮೇಡಮ್.
ಎಷ್ಟ್ ಮದ್ವೆ?
ಎಷ್ಟು? ಇಬ್ರು ಮದ್ವೆ, ಒಂದು ಅರೇಂಜ್ ಮ್ಯಾರೇಜ್, ಒಂದು ಇದು Love marriage.
ಲವ್ ಮ್ಯಾರೇಜ್. ಎರಡು ಒಟ್ಟಿಗಿದ್ದಾರೆ ಇಬ್ರು?
ಆರಾಮಾಗಿದ್ದಾರೆ.
ಎಷ್ಟ್ ಮಕ್ಳು?
ಕರೆಕ್ಟ್ ಆಗಿದ್ದೀವಲ್ಲ. ಮಕ್ಕಳು half team.
Half team 6.
Yes madam.
ಇದು ಈಗ ಜಾಸ್ತಿ ಜಾಸ್ತಿ ಮಕ್ಕಳನ್ನ ಮಾಡಬಾರ್ದು ಅಂತ ಹೇಳ್ತಾರಲ್ಲ ಮೇಲೆ.
ಏನ್ ಮಾಡ್ತೀರಾ ಮೇಡಮ್, ಇವಾಗ ಓಟ್ ಹಾಕಕ್ ಬೇಕಲ್ಲ, ಓಟ್ ಹಾಕಕ್ಕೆ.
ಓಟ್ ಹಾಕಕ್ ಜನ ಬೇಕಾ?
ಹೌದು, ಯಾಕಂದ್ರೆ ನಾವು ಬೇಕಾಗಿಂತ ವ್ಯಕ್ತಿ ಬೇಕಂದ್ರೆ ಮಕ್ಕಳು ಮಾಡ್ಬೇಕಲ್ಲ. ಅಕಸ್ಮಾತ್ ನಾವು ಬರ್ತೀವಿ, ಒಂದ್ 5 ವರ್ಷಕ್ಕೆ ನಾವು ಸುತ್ತೋಗ್ತೀವಿ.
ಅಂದ್ರೆ ಓಟ್ ಹಾಕಕ್ಕೆ ಅಂತಾನೆ ಮಕ್ಕಳು.
ಹೌದು, ಅದರಿಂದ ಮೇಡಮ್. ಯಾಕಂದ್ರೆ ನಾವು ಓಟ್ ಹಾಕಕ್ಕಂತ ಮಕ್ಳು ಮಾಡಿದ್ರೆ ನಮ್ಮ ಮನೆ ಹತ್ರ ಜಾಸ್ತಿ ಇವ್ರು ಬರ್ತಾರೆ, ದುಡ್ಡಲ್ಲ ಮೇಡಮ್, ದುಡ್ಡು ಯಾವ ನನ್ನ ಮಗನ್ ಬೇಕು ಮೇಡಮ್, ದುಡ್ಡು ಅವಶ್ಯಕತೆ ಅಲ್ಲ, ಮನುಷ್ಯ ಮುಖ್ಯ, ಪಾರ್ಟಿ ಒಳ್ಳೇದು.
ದುಡ್ಡು ಕೊಡ್ತಾರೆ.
ಆ ತರ ನೋಡಿ ನಾವು ಓಟ್ ಹಾಕೋದು.
ಯಾರು ಮನುಷ್ಯ ಮುಖ್ಯ ಇಲ್ಲಿ, ಯಾರು ಪಾರ್ಟಿ ಒಳ್ಳೇದು?
ನಮ್ಗೆಲ್ಲಾನು ನಮ್ಮ MLA ಇಂದಾನು ಹೇಳ್ಬೇಕಂತ ಹೇಳಿದ್ರೆ ನಮ್ಮ dr sudhakar ಹುಲಿ ಅವ್ರು ನಮ್ಗೆ ಮುಖ್ಯ.
ಹೌದಾ?
ಹಾ, ಇವಾಗ ಇವ್ರು ಬಂದಿರೋರೆಲ್ಲ ನಮ್ಗೆ ಮುಖ್ಯ ಅಲ್ಲ. ಯಾಕಂದ್ರೆ sudhakar ಅವರು ನಮ್ಮ MLA ಆದಾಗ ಅಷ್ಟೇ ಬಂದು ವಿಸಿಟ್ ಕೊಡ್ತಾ ಇದ್ರು. ತಿಂಗಳಿಗೊಂದ್ಸಲ ಇಲ್ಲ ಅಂದ್ರೆ ವರ್ಷಕ್ಕೊಂದ್ಸಲಿ, ಇಲ್ಲ 5 ವರ್ಷಕ್ಕೊಂದ್ಸಲಿ ವಿಸಿಟ್ ಕೊಡ್ತಾ ಇದ್ರು. ಆದ್ರೆ ನಮ್ಮ MLA ಇರೋರು ಅವರು ಎಲೆಕ್ಷನ್ ಆಗಿಂದ ಇದುವರೆಗೂ ಹೆಂಗಿದ್ಯಪ್ಪ ಅಂತ ಬಂದಿಲ್ಲ.
ಎಲ್ಲರೂ ನಿಮ್ ತರ ಚೆನ್ನಾಗಿ ಮಾತಾಡ್ತಾರಲ್ಲ
ಮೇಡಮ್. ಮಾತಾಡೋದ್ರಲ್ಲಿ ಎಲ್ಲ ಇದೆ ಮೇಡಮ್. ಕೈ ಕೆಲಸ ಇರ್ಬೇಕು, ಪೆನ್ ಹಿಡ್ಕೋಬೇಕು, ಯಾವ ಬಡವ ಏನ್ ಮಾಡ್ತಾವನ ಏನ್ ಅಂತ ನೋಡ್ಬೇಕು. ಸುಮ್ಮನೆ ನಾನು ಗಡ್ಡ ಬಿಟ್ಟಿದ್ದೀನಿ ಇಲ್ಲ ಅಂತಿಲ್ಲ ನೋಡಿ, ನಾನು ಕಟಿಂಗ್ ಬಿಟ್ಟಿದ್ದೀನಿ, ಅದು ಬೋಡ್ಸಿದ್ದೀನಿ. ಆದ್ರೆ ಗಡ್ಡ ಬಿಟ್ಟಿದ್ದೀನಿ ಅಂತ ಹೇಳ್ಬಿಟ್ಟು ನಾನು ಮಾತಾಡಿದ್ರೆ ಗಡ್ಡಕ್ಕೆ ಇದ್ ಮಾಡಕ್ಕಾಗಲ್ಲ. ಬೇರೆಯವನು ಗಡ್ಡ ಹೆಂಗ್ ಬಿಟ್ಟಿದ್ದಾನೆ ಅಂತ ನೋಡ್ಬೇಕು ಮೇಡಮ್.
ಯಾಕಂದ್ರೆ ಇಷ್ಟು ದಿನ ನಮ್ಮ sudhakar ಅವರು ಗಡ್ಡ ಬಿಟ್ಟಿದ್ರು, ಆಗ ಅವ್ರಿಗೆ ಸೀಟ್ ಸಿಕ್ಕ ತಕ್ಷಣ ಫಸ್ಟ್ ಗಡ್ಡ ತೆಗೆದ್ರು, ಮೋದಿ ಅವರಿಗೆ ಪ್ರಮಾಣ ನಮಸ್ಕಾರ ಮಾಡಿದ್ರು, ಸೀಟ್ ತಗೊಂಡ್ ಬಂದ್ರು. ಅವರು ಅವ್ರ ಮುಂದಕ್ಕೂ ನಮ್ಮ ಮೋದಿಜಿ ಅವ್ರ ಕಡೆಯಿಂದ ಗೆಲ್ತಾರೆ. chikkaballapur ಕ್ಷೇತ್ರ MP MLA ಆಗಿದ್ರು, ಹ್ಯಾಟ್ರಿಕ್ ಹೀರೋ MLA, 3 ಸಲ MLA ಆಗಿದ್ರು. ಈ ಸಲ ಫಸ್ಟ್ ಸಲ MP ಆಗ್ತಾರೆ. ಹಂಗೆ ಕಂಟಿನ್ಯೂ ಆದ್ರೆ 3 ಸಲ ಹ್ಯಾಟ್ರಿಕ್ ಆಗ್ತಾರೆ. KH Muniyappa Congress ಅಲ್ಲಿ ಆದಂಗೆ ಇವರು ಗೆಲ್ತಾರೆ ಅಂತ ನನ್ನ ನಂಬಿಕೆ ಇದೆ.
ಓಟ್ ಎಷ್ಟಿದೆ
ಮೇಡಮ್? ನಂದು ನಮ್ಮ ಮಿಸ್ಸಸ್ ಎಲ್ಲ ಸೇರಿದ್ರೆ 8 ಓಟ್ ಇದೆ ಮೇಡಮ್.
ಓ, ಒಂದೇ ಮನೆಯಲ್ಲಿ?
ಒಂದೇ ಮನೆಯಲ್ಲಿ 8 ಓಟ್ ಇದೆ.
8. ಅವ್ರು ಹೇಳಿದ್ರಲ್ಲ sudhakar Modi,
ಸರ್, ನಾವು Modi, ನಾವು ಪಾರ್ಟಿ ಬಗ್ಗೆ ಮಾತಾಡ್ತಾ ಇಲ್ಲ. ಆದ್ರೆ ಹೌದು ಮೇಡಮ್, ಇಲ್ಲ ಮೇಡಮ್, ಬೈಯೋರ್ ಭಾಗ್ಯಮ್ಮ ಬೂಂದಿ ಆಗ್ಲಿ.
ಮೋದಿ ಒಳ್ಳೇದು ಮಾಡಿದಾರೆ ಅನ್ಸುತ್ತೆ, ಎಲ್ರು ಬೈತಾರಲ್ಲ. ಹ್ಮ್
ಯಾಕಂದ್ರೆ ಮೋದಿ ಬದಲು ನಾನು ಮಣ್ಣಾಗ್ಲಿ ಅನ್ಲೆ, ಬೂಂದಿ ಆಗ್ಲಿ.
ಹ್ಮ್
ಯಾಕಂದ್ರೆ ಮೋದಿಯಿಂದ ಪ್ರತಿ ಒಂದೂ
ಹ್ಮ್
ಸರ್ ಬಿಜೆಪಿ ಕಡೆಯಿಂದ ನಮಗ್ ಮೋದಿ ಪ್ರಧಾನಮಂತ್ರಿ ನೆಕ್ಸ್ಟ್ ಆದ್ರೂ.
ಹ್ಮ್ ಹ್ಮ್
ಯಾಕಂದ್ರೆ ನಮ್ಮ ಕಡೆಯಿಂದ, ನಮ್ಮ ಹಳ್ಳಿಗಳ ಕಡೆಯಿಂದ ಪ್ರೇಸಂದ್ರ ಹತ್ರ ಇದೆ.
ಹಾ, sudhakar ಇರ್ಲಿ.
ನಮಗ್ sudhakar ಇರ್ಲಿ ಮೇಡಮ್. ಹೌದು ಮೇಡಮ್, ರಕ್ಷಾರಾಮಯ್ಯ ಬೇಡ ಮೇಡಮ್, ಅವರು ಎಲ್ಲ ಚೆನ್ನಾಗಿರ್ಲಿ, ಆದ್ರೆ ನಾವು ವೋಟ್ ಮಾತ್ರ ಅವ್ರಿಗೆ ಹಾಕಲ್ಲ ಮೇಡಮ್.
ಓಕೆ, ರಕ್ಷಾರಾಮಯ್ಯ ಬೇಡ. ನಿಮ್ಮ ಇಲ್ಲೆಲ್ಲ ಹಂಗೇನೇನಾ?
ಮೇಡಮ್, ಯಾರ್ಯಾರ ಹೃದಯದಲ್ಲಿ ಏನೇನಿದೆಯೋ ಗೊತ್ತಿಲ್ಲ, ಆದ್ರೆ ಕಪ್ಪು ಕುದುರೆ ಎಲ್ಲೋಡುತ್ತೋ ಗೊತ್ತಿಲ್ಲ, ಅದು ಬೆಳಕಿಗೆ ಬಂದಿಲ್ಲ, ಬಂದ ಮೇಲೆ ಗೊತ್ತಾಗುತ್ತೆ ಇದು ಕಪ್ಪು ಕುದುರೆ ಅಂತ.
ಗೊತ್ತಿಲ್ಲ. ಅಬ್ಬಬ್ಬಬ್ಬಬ್ಬ.
ಆದ್ರೆ ನನ್ನ ಹೃದಯದಲ್ಲಿರೋದು ಕಮಲ. pradeep eshwar ಮಾತಾಡ್ತಾರಂತ ನಾನು ಹೇಳ್ತಾ ಇಲ್ಲ, ಆದ್ರೆ ನನಗೆ ಬೇಕಾಗಿರೋದು dr sudhakar.
ಹಾ, S.
ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.